ಹಾಯ್ ನನ್ನ ಪ್ರೀತಿಯ ಮಿತ್ರರೇ, ನಿಮ್ಗೆಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ನಾನು ತುಂಬ ದಿನಗಳಿಂದ ಈ ವಿಡಿಯೋವನ್ನು ಮಾಡ್ಬೇಕು ಅಂದ್ಕೊಂಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ಈ ಅತಿಥಿ ಉಪನ್ಯಾಸಕ ಹುದ್ದೆಗೆ ಅಂದರೆ ಏನು, ಈಗ PGನ ಮುಗಿಸ್ಕೊಂಡು MA ಅಥವಾ ಈ PGನ ಯಾರು ಮುಗಿಸ್ಕೊಂಡಿರ್ತಾರಲ್ಲ ಅವರಿಗೆ ಸ್ವಲ್ಪ ಈಗ ಒಂದು ಕ್ಷಣದಲ್ಲಿ ಇನ್ನೇನು ಕಾಲ್ಫಾರ್ಮ್ ಆಗ್ಬೋದು ಅಥವಾ ಆಗದೇ ಇರ್ಬೋದು. ಗೌರ್ಮೆಂಟಲ್ಲಿ ನೋಡಿದ್ರೆ ಯಾವುದೇ ರೀತಿಯಾದಂಥ ಏನು ನೋಟಿಫಿಕೇಷನ್ಗೆ ಇವರು ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಾ ಇದೆ, ಒಂದು ವರ್ಷದಿಂದನೂ ಹೇಳ್ತಿದ್ದಾರೆ, ಇವಾಗ ಕಾಲ್ಫಾರ್ಮ್ ಮಾಡ್ತೀವಿ, ಅವಾಗ ಕಾಲ್ಫಾರ್ಮ್ ಮಾಡ್ತೀವಿ ಅಂತೇಳಿ ಹೇಳ್ತಾನೆ ಇರ್ತಾರೆ. ಬಟ್ ಆದರೂ ಕೂಡ ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ ಅಂತ ಹಿಂಗೆ ಗೊತ್ತಿಲ್ಲ ನಮಗೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಒಂದೇ ಥರ ಇರೋಂಗಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ಈಗ ನೀವು ಎಲ್ಲ ಕೆಲವ್ರ ಮನೆಯಲ್ಲಿ ನಾವು ಆರ್ಥಿಕವಾಗಿ ಸಬಲರಿದ್ದೀವಿ ಅಂತ ಇರ್ಬೋದು, ಅಥವಾ ಇನ್ನು ಕೆಲವ್ರ ಮನೆಯಲ್ಲಿ ಆರ್ಥಿಕವಾಗಿ ಯಾವುದೇ ರೀತಿಯಾಗಿ ಸಬಲರು ಇರೋದಿಲ್ಲ, ಅಂದರೆ ಬ್ಯಾಕ್ ಬೋನ್ ಇರೋಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಅವ್ರ ಅಪ್ಪ ಅಮ್ಮ ಎಷ್ಟು ವರ್ಷನ ಸಾಕ್ತಾರೆ ಹೇಳ್ರಿ, ಹೌದಿಲ್ಲ? ನಾವು ಏನಾದರೂ ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಲ್ರಿ. ಸೊ ಹಾಗಾಗಿ ಯಾವುದೋ ಇರೋದ್ರಿಂದ ಹುದ್ದೆ ಈಗ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಓದೋರಿಗೆ ಕಡೆ ಬೆಲೆನೇ ಇಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದೆ. ಹಾಗಾಗಿ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಾವು ಯಾವುದಾದ್ರೂ ಒಂದು ಕೆಲಸನ ಹುಡ್ಕೊಳ್ಳುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದು ಶಿಕ್ಷಣಕ್ಕಿರ್ತಕ್ಕಂಥ ಮೊದಲಿಗೆ ಏನಂತ ಈ ಹಿಂದೆ ಏನಿತ್ತು ಆ ಒಂದು ವ್ಯಾಲ್ಯೂ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಈಗ ನೀವು ರೀಸೆಂಟಲ್ಲಿ 1 or 2 year ಬ್ಯಾಕಲ್ಲಿ ನಾವು ನೋಡ್ತಾ ಇದ್ವಿ, ಜೈಲಲ್ಲಿರ್ತಕ್ಕಂಥ ಕೈದಿಗಳಿಗೆ 15,000 ಎಷ್ಟು ಶೇಟ ಅಮೌಂಟನ್ನು ನಾವು ಒಂದು ತಿಂಗಳಲ್ಲಿ ಸ್ಯಾಲ್ರಿ ರೂಪದಲ್ಲಿ, that means ಒಂದು ಕೆಲಸಕ್ಕೆ ಅಂತ ಅವ್ರ ಕೆಲಸಕ್ಕೆ ಇಷ್ಟು ಅಮೌಂಟನ್ನು ಕೊಡಬೇಕು ಅಂತ ಅಂತ ಇದ್ರು. ಬಟ್ ಆದರೆ ನಮ್ಮದು ಶಿಕ್ಷಕ ಹುದ್ದೆ ನೋಡಿ ಎಷ್ಟು, ಅದಕ್ಕಿಂತ ನೋಡಿರಿ ಈ ಗೌರ್ಮೆಂಟ್ ಇನ್ನೂ 2,000 10,000 ಐತೆ ಇಷ್ಟು ದಿನ, ಇಷ್ಟು ವರ್ಷ ಅಂತ 10,000 ಆಯಿತು. ಆಮೇಲೆ ಇವು 8,000 9,000 ಆದಾಯ 10,000 ಆಯಿತು. ಅದಾದಮೇಲೆ ಈಗ ಅದನ್ನು ನಾವು.